ಅದು ಸಂಭಾಷಣೆಲಾಗಿದೆ ಅನ್ನೋದನ್ನು ನಾನು ಇಲ್ಲಿ ದಾಖಲಿಸ್ತಾ ಇದ್ದೀನಿ.
ಹೌದು ಹೌದು
ಕಾರಣ ಯಾಕೆ ಅಂತಂದರೆ it is not a easy job.
ಹೌದು. ಅಲ್ಲ, ಮಾಡಿ ಬರೆದಿದ್ದೆ ನಾನು, ಬಟ್ ಈ ಥರದ ಒಂದು ವಿಶಾಲ ಕ್ಯಾನ್ವಾಸಿಗಿಲ್ಲ. ನಾನು ಇವರಿಗೆ ಬರೆದಿದ್ದೆ ಇದ್ರ ಮೊದಲು, ನಮ್ಮ ದ್ವೀಪ.
ನೀವು ಕಲ್ತಿದ್ದೇನು, ಮಾಡಬೇಕಾಗಿರೋದೇನು, ಎಲ್ಲಿ, ಅದೆಲ್ಲ ಬಿಟ್ಟು ಇಲ್ಲಿ ಇದ್ದು ಕೃಷಿ ಮಾಡೋದು ಅಂದರೆ ಅದೆಲ್ಲ ನಿಮ್ಮ ಸಿನಿಮಾಗಳಲ್ಲಿ ಅಥವಾ ನಮ್ಮ ಕಾರಂತರ ಕಾದಂಬರಿಗಳಲ್ಲಷ್ಟೇ ಚೆಂದ.
ಬದುಕನ್ನ ನೋಡೋದಕ್ಕೋಸ್ಕರ ನಾ ಬದುಕಕ್ಕಾಗತ್ತ? ನಾ ಬದುಕಿಲ್ಲ. ಕುರುಳಿನ ಕಟ್ಕೊಂಡು ಅವ್ನು ಏನ್ ಮಾಡ್ತಾನೆ, ಹೇಗಿರ್ತಾನೆ, ಹ್ಯಾಗ್ ಮಾಡ್ತಾನೆ, ಹ್ಯಾಗ್ ಬದುಕ್ತಾನೆ, ಹ್ಯಾಗ್ ಬಾಳ್ತಾನೆ, ಮುಂದೆ ಅವ್ನ ಗತಿ ಏನ? ಇದನ್ನ ನೋಡಿದ್ರೆ ನಾನು ಇರ್ಬೇಕಾ? ಈ ಇದ್ರಲ್ಲೇ ತೂತು ಈ ಜನ್ಮ ಇರಬಾರ್ದು, ಈ ಜನ್ಮ ಇರಬಾರ್ದು ಅಂತ ಆ ಒಂದು ಇದ್ರಲ್ಲೇ ಒಂದು ಅರ್ಚಾಟದಲ್ಲಿ ಅವಳಿಗೆ ಒಂಥರ ಹಾರ್ಟ್ ಅಟ್ಯಾಕ್ ಆಗೋ ಏನೋ ಆಗಿ
ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಾವ, ಹೋಗ್ಬಿಡ್ತಾರೆ.
ಹೋಗ್ಬಿಟ್ಟಾಗ ನಿಸ್ಸಹಾಯಕನಾಗ್ಬಿಡ್ತಾನೆ ಇವನು. ಏನಪ್ಪ ದೇವ್ರೆ, ಏನಪ್ಪ ಹೀಗಾಗೋಯ್ತಲ್ಲ, ಯಾವ ಅಪರಾಧಕ್ಕೋಸ್ಕರ ಏನ್ ಮಾಡಿಲ್ಲ, ಏನ್ ಮಾಡಿಲ್ಲ?
ಅಂದ್ರೆ ಅವಳು ಸಾವಿಗೆ ನಾನೇ ಕಾರಣ, ನಾನು ನಿನ್ನೆ ಒಪ್ಪಿಬಿಟ್ಟಿದ್ರೆ ಬದುಕಿರ್ಲಿಲ್ಲ.
ಹೌದು, ನನ್ನ ತಾಯಿ ನಾನು ಇದಕ್ಕೋಸ್ಕರ ಅಥವಾ ನಾನು
ಇವನ್ ಆ ಥರ ತಿಳ್ಕೊತಾನೆ. ಹೌದು,
ಎತ್ತಾಗ್ಲಾದ್ರೂ ನಾನು ಮರಣ ಬಂದ್ಬಿಡ್ಬಾರ್ದಾಗಿತ್ತು. ಎಷ್ಟೋ ಪ್ಲೇಗು ಕಾಲರ ಅದು ಇದು ಅಂತ ಬರ್ತಾರೆ, ನನಗೂ ಬಂದು ಹೊರಟೋಗ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು. ಈ ಇದರಲ್ಲೇ ಟೈಮ್ ಕಳೆದೋಯ್ತು. ಬೇರೆ ಇನ್ಯಾವುದು ಏನಾದ ಎತ್ತಾದ ಅಂತ ಅನ್ನೋದಿಲ್ಲ. ಅವ್ನು ಬೆಳಿಗ್ಗೆ ಪತ್ತೆವೇ ಇಲ್ಲ ಆ ಸಾರಿ.
ಬೆಳಿಗ್ಗೆ ಎದ್ದಾಗ ಅವನು ಇರಲ್ಲ, ಅಂದ್ರೆ ಯಾರೋ ಹೋಗು ಅನ್ನಲ್ಲ, ಏನೂ ಇಲ್ಲ, ಈ not there. ಎಲ್ಲ ಹುಡುಕ್ತಾರೆ, ಅವನು ಹುಡುಕ್ತಾರೆ. ಹೌದು,
ಅವನಿದ್ರುವೆ ಅವನಿದ್ದು ಏನ್ ಮಾಡಕ್ಕಾಗ್ತಿತ್ತು? ಇದ್ದು ಹೋಗಿ ಅವನ್ನ ಏನ್ ಮಾಡ್ತಾರೆ, ಮಗನೇ ನಿನ್ನಿಂದ ಹೇಗಾಯ್ತು ಕಣೋ, ನಮ್ಮಮ್ಮ ಸತ್ತು ಹೋಗ್ಬಿಡ್ತಾರೆ, ಏಯ್ ಬಡವ ಅಂತ ಹೋಗಿ ಎದುರಿಸ್ಬೇಕಾಗ್ತದೆ.
ತಾಯಿನೇ ಕುಂತ ತಿಂದಿಲ್ಲಪ್ಪ ನೀನು ಅಂದೆ ರಂಗಪ್ಪ.
ಹೌದು,
ನಾನು ಹೇಳಿದ ಮಾತು ನೀ ಕೇಳ್ಬಿಟ್ಟಿದ್ರೆ ಬದುಕಿರ್ತಿರ್ಲಿಲ್ಲಪ್ಪ ಅವಳು, ತಾಯಿನೇ ಕುಂತು ತಿಂದ್ಬಿಟ್ಟಿಲ್ಲ ನೀನು ಅಂತ ಈ ರಂಗಪ್ಪ ಅವನಿಗೆ ಬೈಬೋದು,
ಹೌದು.
ಹಂಗಿಸ್ಬೋದು ಅಂತ.
ಇಲ್ಲ, ಕತೆ ಬೆಳೆದ್ರೆ ಹಾಗೆಲ್ಲ ಬೆಳೆಯಿತು.
ಹೌದು
ಒಂಥರ ಇಬ್ಬಂದಿ ತರ ಬಂದು ಹೋಗ್ತಾ ಬಡಿ ಮಗದಲ್ಲಿ. ಈಗ ಅವನ ಅಷ್ಟು ಹೇಳ್ದ ಅಂತ ಹೇಳ್ಬಿಟ್ಟು ಅವ್ನ ಮದುವೆ ಆಗಕ್ಕಾಗತ್ತಾ?
ಹೌದು.
ಅವನು ಏನೋ ಒಂದು ಕನ್ಫ್ಯೂಸ್ ಆಗೋಯ್ತು ಮೈಂಡು ಅಸ್ತಿತ್ವದಲ್ಲಿ ಹೋಗ್ಬಿಡ್ತು.
ಹೌದು, ಅಲ್ಲ ಮದುವೆ ಆದ್ರೆ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಮತ್ತವನಿಗೆ ಟೆನ್ಷನ್.
ಅವನ ಅದೇನಾಯ್ತು ಎತ್ತಾಯ್ತು ಅಂತ ಅನ್ನೋದು ಎಷ್ಟಕ್ಕೆ ನಿಲ್ಸಿ ಅದು ಬೆಳಕಂದ್ರೊಳಗೆ ಅವನು ಇಲ್ವೇ ಪತ್ತೆ ಇಲ್ಲ.
ಸೊ ಅವನು ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದ ಮುತ್ತಣ್ಣ. ಈಗ ಅವನು ರೂಪ ಬದಲಾಗ್ಬಿಟ್ಟಿದೆ.
ಸರ್ ಸರ್ ಇವಾಗ ಸರಿ ಅಲ್ಲ, ಇಷ್ಟು ಕತೆ ನಾವು ಇಲ್ಲಿ ಹೇಳ್ತಿದ್ದೀವಿ.
ಹೌದು
ಅಜ್ಜಿ ಹತ್ರ ಹೋದಾಗ ಆ ಸ್ಯಾಂಕ್ಟಿಟಿ ಉಳಿತಾ ಇದೆಯಾ ಅಂತ. ಅಜ್ಜಿ ಇದು ಇದಿದೆಯಲ್ಲ ಯಾವುದು ಅಜ್ಜಿನೂ ನಾವೇನೋ ಅಂತ ತಿಳ್ಕೊಂಡಿದೀವೋ ಅದು ಅಷ್ಟು ಉಳಿತಾ ಇವಾಗ ಇಷ್ಟು ಕತೆ ಎಲ್ಲ ಇದೆಲ್ಲ ಇಲ್ಲೇ ಬಂದ್ಬಿಡ್ತಾ ಇದೆ.
ಹೌದು, ಆ ಮೇನ್ ಎನ್ಕೌಂಟರ್.
ಆ ಕೌಂಟ್ರು ಆಮೇಲೆ ಅಜ್ಜಿ ಅಜ್ಜಿ ಅಂದ್ರೇನು, ಅಜ್ಜಿ ನಮಸ್ಕಾರ ಒಂದು ಅಜ್ಜಿ ಇದೆಲ್ಲ ಇದಾದ್ಮೇಲೆ ಉಳಿತಾ ಅಂತ ಎಲ್ಲ ಇಲ್ಲೇ ಆಗ್ಬಿಡ್ತಾ ಇದೆಯಲ್ಲ. ಇದೆಲ್ಲ ಇಲ್ಲಿ ಸಮಗ್ರವಾದ ಕಥೆ ಎಲ್ಲ ಮುಗಿದೋಗ್ತಾ ಇದೆ. ಇಲ್ಲಿ ಇವಾಗ ನಮಗೆ ಅಜ್ಜಿ ಇದ್ರು ಒಂದೇ ಇಲ್ಲದೇ ಇದ್ರು ಒಂದೇ ಆಗಿದೆ. ಇವಾಗ ಮುತ್ಯ ಮುತ್ಯ ಮೇಲೆ ಮೇಲೆ ಆಗ್ಬಿಡ್ತಾ ಇದ್ದಾನೆ ಇವಾಗ.
ಯಾಕಂದ್ರೆ
ಅರ್ಥ ಮಾಡ್ಕೊಂಡು ಯಾವ ಅಜ್ಜಿ ನಮಗೆ ಕಣ್ಣಲ್ಲಿ ಏನ್ ಕಾಣ್ತಾ ಇದ್ರೋ ಇವಾಗ ಅಜ್ಜಿ ಮರಿಯಾಗ್ಬಿಟ್ಲು. ಇವಾಗ ಮುತ್ತ ಕಾಣ್ತಾ ಇದ್ದಾನೆ. ಇವಾಗ ಆ ಕಥೆ ಕಾಣ್ತಾ ಇದೆ, ಅದೇನಾಗೋಯ್ತು ಅಜ್ಜಿ ಮೇಲೆ ಹಂಗೆ ಬರ್ತಾ ಇದೆ. ಅವಳು ಇಲ್ಲೇ ಹೋದ್ರೆ ನಡೀತಾ ಇದೆ ಆಗಿದೆ
ಹೌದು, ಅದೇ ಒಂದು ವರಿ ಅದೇ ಅಂದ್ರೆ ಅಜ್ಜಿ ರಿಜಿಸ್ಟರ್ ಆಗ್ತಾ ಇಲ್ಲ ಅಂತ ಅಲ್ಲಿ.
ಆ ರೇಸ. ಇದು ಇವನು ಅವಳನ್ನ ಸರ್ಪಾಸ್ ಮಾಡ್ಬಿಡ್ತಾ ಇದ್ದಾನೆ. ಯಾರು?
ಮುತ್ಯ
ಮುತ್ಯ. ಮುತ್ಯ ಅನ್ನೋ ಕ್ಯಾರೆಕ್ಟರು ಅದು ಎಷ್ಟು ಬೇಕೋ ಅಷ್ಟಿಲ್ಲ.
ಮುತ್ಯ ಅಜ್ಜಿ ಆಗ್ತಾ ಇದ್ದಾರೆ.
ಅದು ಈ ಅಜ್ಜಿನೂ ತಿಂದುಬಿಟ್ಟು ಬೆಳೀತಾ ಇದೆ. ಅದು ಅಷ್ಟು ದೊಡ್ಡದಾಗಿ ಆಗ್ಬಾರ್ದು. ಅದು ಬಾರ್ದ್ರೆ ಆ ಕ್ಯಾರೆಕ್ಟರ್ಗೆ ವ್ಯಾಲ್ಯೂ ಬರುತ್ತೆ.
ಹೌದಾ ಸರಿ.
ಯಾವ ಕ್ಯಾರೆಕ್ಟರ್ಗೆ?
ಮೂಕಜ್ಜಿಗೆ.
ಮೂಕಜ್ಜಿಗೆ ಬರೋ ವ್ಯಾಲ್ಯೂ.
ಸೊ ನಮ್ಮ ಕ್ಯಾರೆಕ್ಟರೈಸೇಷನ್ನಲ್ಲೂ ಕೂಡ
ಹೌದು, ಒಂದು ಪ್ರತಿ ಕ್ಯಾರೆಕ್ಟರಿಗೂ ಒಂದು ಖಚಿತವಾದಂಥ ಒಂದು ಡೈಮೆನ್ಷನ್ಸ್ ಇದೆ. ಹೌದು
ಅದು ಕಾದಂಬರಿಯಲ್ಲಿ ಸ್ವಲ್ಪ ವೇವರಿಂಗ್ ಆಗ್ತಾ ಇದ್ರು ಕೂಡ ನಾವು ಇಲ್ಲಿ ಮಾಡೋಕ್ಕೆ ಬಂದಾಗ ಅದನ್ನು ನಾವು ಖಚಿತವಾಗಿ ನಿರ್ಧಾರ ಮಾಡಿದ್ವಿ, ಇದು ಹಿಂಗೇ ಇರಬೇಕು ಅನ್ನುವಂಥ
ಹೌದು, ನಂಗೆ ಮಾಡಬೇಕಾಗತ್ತೆ, ಸಿನಿಮಾ ಅಲ್ವಾ ಇದು. ಅದು ಇಲ್ಲಿ ಅಬ್ಸ್ಟ್ರಾಕ್ಟ್ ಇಡೋಕೆ ಆಗೋದೇ ಇಲ್ಲ.
ಅಲ್ವಾ? ಅಬ್ಸ್ಟ್ರಾಕ್ಟ್ ಇಲ್ವೇ ಇಲ್ಲ, ಅಮೂರ್ತ ಇಲ್ಲ, ಮೂರ್ತವಾಗಿಬಿಟ್ಟಿದೆ ಎಲ್ಲ.
ಹೌದು ಹೌದು, ಇಲ್ಲ, ಹೌದು ಹೌದು ಹೌದು, ಕರೆಕ್ಟ್. ಇದು
ಬರುವುದು ಶಂಕರಂದು ಒಂದು ಇದೆ ನೋಡಿ, ಅದನ್ನು I think 48ರಲ್ಲಿ ಅಂತ ಕಾಣುತ್ತೆ.
ಹಾಂ, Varalakshmi, ಹೌದು ಹೌದೌದು, ಹ್ಞೂ ಹ್ಞೂ ಹೌದೌದು, ಇದು ಚೆನ್ನಾಗಿದೆ ಇದು.
ಸಿ ನಂಬರ್ 48 101 ನೋಡಿ.
ಅಂದರೆ ಅವನು ಅಲ್ಲಿ ಹೊರಡುವಾಗ ಅದು ಅಂದರೆ ಅವನು ಇಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದಾಗ ಅದು.
ಡಿಸೈಡ್ ಮಾಡಿಬಿಟ್ಟಿದ್ದಾನೆ.
ಹೌದು,
ಅವಳು ಇಲ್ಲಿಂದ ಹೋಗುವಾಗ ಅವನಿಗೋಸ್ಕರ ಒಂದು ಡಬ್ಬಿನಲ್ಲಿ ಇಡ್ಲಿ ಹಾಕಿ ಕಳಿಸಿರ್ತಾಳೆ. ಯಾಕೆಂದರೆ ಇವನು ಅವಳನ್ನು ಇಡ್ಲಿ ಇಡ್ಲಿ ಅಂತ ಕರಿತಿರ್ತಾನೆ.
ಹಾಂ ಹಾಂ, ಗೊತ್ತಾಯ್ತು, ಕರೆಕ್ಟ್.
ಅವಳು ಯಾಕೆ ಆ ಪಂಜಾಬಿ ಪರೋಟ ಸಿಗ್ಲಿಲ್ವಾ ನಿನಗೆ ಅಂತ ಅವಳಿಗೆ ರೇಗಿಸ್ತಾ ಇರ್ತಾಳೆ.
ಹ್ಞೂ ಕರೆಕ್ಟ್.
ಸೊ ಇಡ್ಲಿ ಹಾಕಿ ಇವನು ಫಸ್ಟು ಬಂಗಾಡಿಗೆ ಹೊರಟಾಗ ಅವನು ಕೊಟ್ಟು ಕಳಿಸಿರ್ತಾಳೆ.
ಹ್ಞೂ ಹ್ಞೂ ಕರೆಕ್ಟ್.
ಆ ಡಬ್ಬಿನಲ್ಲಿ ನೋಡಿ ಹೇಗೆ ಒಂದೊಂದು ಇಮೇಜ್ ವಾಪಸ್ ವಾಪಸ್ ಹೇಗೆ ಪ್ಲೇ ಆಗುತ್ತೆ ಅಂತ, ಆ ಉಂಗುರ ಪ್ಲೇ ಆದಾಗೆ ಆ ಡಬ್ಬಿ ವಾಪಸ್ ಬರುತ್ತೆ, ಮತ್ತೆ ತೊಗೊಂಡು ಬರ್ತಾನೆ.
ಹೌದು,
ಅದನ್ನು ಅವಳು ಕೈ ಕೊಡ್ತಾನೆ ಅವನು
ಹಾಂ, ಹ್ಞೂ
ವಾಪಸ್ ಬಂದು ಭೇಟಿ ಮಾಡಿದಾಗ. ಬಟ್ ಇಬ್ಬರದು ಎಷ್ಟು ಚೆನ್ನಾಗಿ ಅಲ್ಲಿ ಮಾತುಗಳು ವರ್ಕ್ ಆಗುತ್ತೆ ಅಂದರೆ,
ಹ್ಞೂ ಹ್ಞೂ
ವರು ಬಂಗಾಡಿ ಬೆಟ್ಟ ನನಗೇನು ಹೇಳ್ತಾ ಗೊತ್ತಾ, ಅಲ್ಲೇ ನಿಂತು ನಿನ್ನ ನೆನೆಸ್ಕೊಂಡೆ ನೋಡು ನೋಡು ಎಂದು ಬಾಕ್ಸನ್ನು ತೆಗೆದು ಅಲ್ಲಿಂದ ನಿನಗೋಸ್ಕರ ಏನು ತಂದಿದ್ದೀನಿ ನೋಡು. ಅಯ್ಯೋ, ಇದು ನಾನು ಕೊಟ್ಟಿದ್ದ ಲಂಚ್ ಬಾಕ್ಸು, ಹೊಸದೇನು ಬಂತು ಅಂತಾಳೆ ಅವಳು.
ಹ್ಞೂ
ಅರೇ ದೇಖೋತು ಸಹಿ, ಒಳಗೇನಿದೆ ಅಂತ ನೋಡು. ಬಾಕ್ಸ್ ತೆಗೆದು ನೋಡ್ತಾಳೆ, ಅದರಲ್ಲಿ ಮಣ್ಣಿರುವುದು ಕಾಣುತ್ತೆ. ಸ್ವಲ್ಪ ಅಸಡ್ಡೆಯಾಗಿ ಮಣ್ಣು ಅಂತಾಳೆ.
ಹ್ಞೂ
You are so excited. ಬಂಗಾಡಿ ಮಣ್ಣು, ಪಾಳು ಬಿದ್ದ ನಮ್ಮ ಮನೆ ಒಲೆಯ ಮಣ್ಣು. ವರು, ನಾವು ಮತ್ತೆ ಆ ಮನೆ ಕಟ್ಟೋಣ, ಆ ಒಲೆಯನ್ನು ಮತ್ತೆ ಉರ್ಸೋಣ, ಆ ಭೂಮಿಯ ಕನಸನ್ನು ಮತ್ತೆ ಚಿಗುರಿಸೋಣ. ಅಜ್ಜಿಯ ಆ ಆಶಯ ಇದೆಯಲ್ಲ, ಅದು ಇವನಲ್ಲಿ ಬಹಳ ಗಟ್ಟಿಯಾಗಿ ಊರ್ಬಿಡ್ತು.
ಹ್ಞೂ
ಇಲ್ಲಿ ಅವಳ ಆನ್ಸರ್ ಚೆನ್ನಾಗಿದೆ.
ಹ್ಞೂ
ಹಾಗಾದರೆ ನಾನು ಕಂಡ ಕನಸು, ನಮ್ಮಿಬ್ಬರ ಬಾಳಿನ ಕನಸು, ಅದಕ್ಕೆ ಅರ್ಥ ಇಲ್ವಾ? ವರು ಪ್ಲೀಸ್, ನನ್ನನ್ನು ಒಂದೇ ಒಂದು ಮಾತು ಕೇಳಬೇಕು ಅಂತ ಅನ್ನಿಸ್ಲೇ ಇಲ್ವಾ ನಿನಗೆ? ವರು, ಆ ಅಜ್ಜಿ ಕಣ್ಗಳು ನೋಡಬೇಕಾಗಿತ್ತು ನೀನು, ಅದರಲ್ಲೇನೋ ಒಂದು ಮಿಂಚಿತ್ತು, ಯಾಚನೆ ಇತ್ತು, ನನಗಾಗಿ ಒಂದು ಹೊಸ ಗುರಿ ಇತ್ತು. ಆ ಗುರಿಗಳು ನನ್ನ ಒಯ್ಯೋ ದಾರಿನೇ ನಿನ್ನ ಕಣ್ಣಲ್ಲಿ ನೋಡೋಕೆ ಬಯಸ್ತೀನಿ ನಾನು. I know Shankar, ಅದಕ್ಕೆ ಅಲ್ಲಿಂದ ಈ ಮಣ್ಣಿನ ಸಿಂಧೂರ ತಂದಿದ್ದೀಯಾ? I treasure this. ಆದರೆ ಶಂಕರ್, ಈ ಮಣ್ಣು ಹಣೆಯಿಂದ ನನ್ನ ಕಣ್ಣಿಗೆ ಬೀಳಬಾರ್ದಲ್ವಾ? ನಿನ್ನ ಗುರಿ ನನ್ನ ದಾರಿನ ತಪ್ಪಿಸಬಾರ್ದಲ್ವಾ? ಸರ್, this is what ಸಂಭಾಷಣೆಯಲ್ಲಿ ಇರಬೇಕಾದ ಕಸು. ಏನು ಹೇಳ್ತದು? ಎಷ್ಟು ಚೆನ್ನಾಗಿ ಹೇಳ್ತು. ಆ ಇಮೇಜೇ ಇಟ್ಕೊಂಡು ಈ ಮಣ್ಣು ಹಣೆಯಿಂದ ನನ್ನ ಕಣ್ಣಿಗೆ ಬೀಳಬಾರ್ದಲ್ವಾ, ಅಂದರೆ ನಂಗೆ ತೊಂದರೆ ಕೊಡಬಾರ್ದಲ್ವಾ, ನಿನ್ನ ಗುರಿ ನನ್ನ ದಾರಿನ ತಪ್ಪಿಸ್ಬಾರ್ದಲ್ವಾ? ಸೊ ಈ ರೀತಿಯ
ಅಂದರೆ ಅವಳಿಗೆ ಅವನು ಡಿಸೈಡ್ ಮಾಡಿಬಿಟ್ಟಿದ್ದಾನೆ, but he has taken her for granted. Correct.
ಅಲ್ವಾ, ಅವಳದೊಂದು ಕನಸಿತ್ತಲ್ಲ, ಎಷ್ಟು ಚೆನ್ನಾಗಿ ಕೇಳ್ತಾಳೆ ಅವಳು.
ಹೌದು ಹೌದು, ಅವಳದು ಹೌದು ಹೌದು, ಕರೆಕ್ಟ್.
ಸೊ ನಮಗೆ ನಾವು ಈಗ ಯಾರು ಥಿಯರಿಗಳು ಹೇಳ್ತೀವಿ, ಸ್ಪೀಚ್ಗಳಲ್ಲಿ ಹೇಳ್ತೀವಿ, ಅದೆಲ್ಲ ಹಂಗಾಗಬೇಕು, ಫೆಮಿನಿಸಮ್ ಅಂತೆ, ಅದಂತೆ ಇದಂತೆ.
ಹೌದೌದು ಹೌದೌದು ಹೌದೌದು, ಇದು ಸೀದಾ ಹೌದೌದು ಹೇಳಿದಾಳೆ.
ಭಾಳ ಸಿಂಪಲ್ಲಾಗಿ ಅದು
ಹೌದು, ನನ್ಗೆ ಒಂದು ಮಾತು ಕೇಳಬೇಕು ಅಂತಲೂ ಅನ್ಸ್ಲಿಲ್ವ ನಿನಗೆ?
ಅನ್ನಿಸ್ಲಿಲ್ವ ನಿಮಗೆ? ಒಂದು ಅರ್ಥದಲ್ಲಿ ನನಗೆ ಈ ರೀತಿ ಹಲವು ಸಂಭಾಷಣೆಗಳು ನಿಮ್ಮ ಲೇಖನೆಯಿಂದ ಬಂದದ್ದು.
ಹ್ಞೂ
ಒಂದು, ನೀವು ನಾಟಕಗಳನ್ನ ಬರಿತಾ ಇದ್ದೀರಿ ಇತ್ಯಾದಿಗಳು, ಅದು ಬೇರೆ.
ಹೌದು.
ಬಟ್ ಇದು ಮೊಟ್ಟ ಮೊದಲ ಚಿತ್ರಕಥೆ ಮತ್ತು ಸಂಭಾಷಣೆ ಅಂತ ಕಾಣುತ್ತೆ ಅಲ್ವಾ?
ಅಲ್ಲ, ಬರೆದಿದ್ದೆ ನಾನು, ಬಟ್ ಈ ಥರದ ಒಂದು ವಿಶಾಲ ಕ್ಯಾನ್ವಾಸಿಗಿಲ್ಲ. ನಾನು ಇವರಿಗೆ ಬರೆದಿದ್ದೆ ಇದ್ರ ಮೊದಲು, ನಮ್ಮ ದ್ವೀಪ
ಹಾಂ, ದ್ವೀಪ, ಹಾಂ, ಕರೆಕ್ಟ್ ಕರೆಕ್ಟ್,
ಕಾಸರವಳ್ಳಿಯವರಿಗೆ, ಕಾಸರವಳ್ಳಿಗೆ ಬರೆದಿದ್ದೆ.
ಕರೆಕ್ಟ್.
ಹೌದು, ಅದು ಇವ್ರದ್ದು ನಾಡಿ ಸೋಜಾ ಅವರ ಕಾದಂಬರಿ.
ನಾಡಿ ಸೋಜ ಅವ್ರ ಕಾದಂಬರಿಗೆ
ಹೌದು, ಅಂದರೆ ಇದು ಮಾತ್ರ ಚಿತ್ರಕಥೆ ಅಲ್ಲ, ಅವರು ಚಿತ್ರಕಥೆ ಬರೆದಿದ್ರು, ಅದಕ್ಕೆ ಡೈಲಾಗ್ಸ್ ಅಷ್ಟೇ ಬರೆದಿದ್ದೆ.
ಡೈಲಾಗ್ಗಳನ್ನ ಇದು ಮಾಡಿದೆ.
ಹೌದೌದು, ಕರೆಕ್ಟ್.
ಸೊ ಡೈಲಾಗಿನ ಮುಖಾಂತರ ಒಂದು ಇಡೀ ಸಿನಿಮಾವನ್ನು, ಅದರಲ್ಲೂ ನಿಮಗೆ ಬಹಳ ಹತ್ತಿರವಾದಂಥ ಸಬ್ಜೆಕ್ಟ್ ಇದು.
ಹೌದು ಹೌದು ಹೌದು
ಬಾಂಬೆ, ಬಾಂಬೆಯಿಂದ ಕರ್ನಾಟಕ, ಕರ್ನಾಟಕದಿಂದ ಬಾಂಬೆ, ಡೆಲ್ಲಿ, ಈ ಥರದ್ದೆಲ್ಲ ಒಂದು ಒಂದು ಇಡೀ ಕಾಂಪ್ಲೆಕ್ಸ್ ಕ್ಯಾರೆಕ್ಟರ್ ಏನಿತ್ತು ಶಂಕರಂದು, ಅದನ್ನು ಆ್ಯಕ್ಚುಲಿ ನಿಮ್ಮ ಕ್ಯಾರೆಕ್ಟರ್ ಅಂತ ನಾನು ಅನ್ಕೋತೀನಿ.
ಹೌದು ಹೌದು ಹೌದೌದು.
Jayanth character is nothing but Shankar character ಅಂತ ಅನಿಸುತ್ತೆ.
ಬಟ್ ವಾಸ್ಟ್ನೆಸ್ ಇದೆಯಲ್ಲ ಅದೊಂದು, ಮತ್ತು ಒಂದು ಫ್ರೀಡಮ್ಮು, ಮತ್ತು ಫ್ರೀಡಮ್ ಇದ್ದಾಗ ಭಯ ಜಾಸ್ತಿ ಇರುತ್ತೆ ಅದು.
ಹ್ಞೂ ಹ್ಞೂ
ಮತ್ತು ಕಾರಂತರ ನಾವೆಲ್ಲ ಅಂದಮೇಲೆ ಇನ್ನೂ ಭಯ ಎಲ್ಲ.
ಅದು ಇನ್ನೂ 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 ಭಯ.
ಹೌದೌದು. ವರದಪ್ಪನವ್ರು ಯಾಕೆ ಕೇಳಿದ್ರು ಅಂತ ಈಗ ರಿಯಲೈಸ್ ಆಗುತ್ತೆ ನಮಗೆ ಈ ವಯಸ್ಸಲ್ಲಿ. ಅಂದರೆ ಆ ಹೆಂಗಿದ್ದಾಗ ಒಂದು ಬೇರೆ ಥರ ಒಂದು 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 ಪೊಗರಿರುತ್ತೆ ಗೊತ್ತಾ,
ಹೌದು, ಹೇಳ್ಬೇಕು ಸರ್, ಹೇಳ್ತೀವಿ ಸರ್ ಅಂತ.
ಅದು ಹೆಂಗೆ ಹಿಂಗೆ ಹೆಂಗಿರುತ್ತೆ ಅದು. ಬಟ್ ಆದರೂ ಒಂದು ಒಂದು ಹುರುಪಿರುತ್ತಲ್ಲ ಆಗ, ಆ ಹುರುಪಿನಲ್ಲೇ ಒಂದಿಷ್ಟು ಬರುತ್ತೆ ಅದು ಫ್ಲೋ. ಹೌದು ಹೌದೌದು
ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಭಾಳ ಖುಷಿಯಾಗೋದಕ್ಕೆ ಅದು ಹತ್ರ ಇಡೀ ಸೀನ್ಗಳು ಸಾಕಷ್ಟಿದೆ ಆ ರೀತಿಯಲ್ಲಿ.
ಹೌದೌದು.
ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸೀನ್ ನಂಬರ್ 54 ನೀವು ಬರೆದ ಡೈಲಾಗ್ಗಳನ್ನು ಬಿಟ್ವಿ, ಬಟ್ ಒಳ್ಳೆ ಡೈಲಾಗ್ಗಳು.
ಹ್ಞೂ. ಓ, ನಾನು ಬಿಟ್ಟು ನನ್ನ ನೀವು ಯೂಸ್ ಮಾಡದೇ ಇರೋ ನನ್ನ ಡೈಲಾಗ್ ಹೇಳ್ತಾ ಇದ್ದೀರಿ ಈಗ. ಅದು ಒಂದು ಸ್ಯಾಂಪಲ್ ಆಗೋಗ್ಲಿ ಇಲ್ಲಿ. ಹೌದು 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 ಹೌದು.
ಹೌದಲ್ವಾ? ಅದ್ರಲ್ಲಿ ಎಳಚಿತ್ತಾಯ ಹೇಳ್ತಾರೆ, ರಾತ್ರಿ ಕಂಡ ಬಾವಿಲಿ ಹಗಲು ಬಿದ್ರಂತೆ, ಹಾಗಾಯ್ತಪ್ಪ ಇದು.
ಹಾಂ.
ಅಲ್ಲ, ನೀವು ಕಲ್ತಿದ್ದೇನು, ಮಾಡಬೇಕಾಗಿರೋದೇನು, ಎಲ್ಲಿ, ಅದೆಲ್ಲ ಬಿಟ್ಟು ಇಲ್ಲಿ ಇದ್ದು ಕೃಷಿ ಮಾಡೋದು ಅಂದರೆ ಅದೆಲ್ಲ ನಿಮ್ಮ ಸಿನಿಮಾಗಳಲ್ಲಿ ಅಥವಾ ನಮ್ಮ ಕಾರಂತರ ಕಾದಂಬರಿಗಳಲ್ಲಷ್ಟೇ ಚಂದ. ಅನುಭವ ಇಲ್ಲ ನಿಮಗೆ, ಕಷ್ಟ, ಭಾಳ ಕಷ್ಟ. ಯಾಕೆ ಇದನ್ನು ಬಿಟ್ಟೆ ಅನ್ನೋದು ಬೇರೆ ವಿಚಾರ. ಬಟ್ ನೀವು ಅಲ್ಲಿ ಹೇಳಿ
ಯಾರ ಇದನ್ನು ಕೇಳಿದ್ರೆ ಮಾಲಿನಿ ಮಲ್ಯ ಬೇರೆ ಕೇಸ್ ಹಾಕಿರೋರು, ಕಾರಂತರನ್ನು ನೇರವಾಗಿ ಇದು ಮಾಡಿದ್ದೀರಿ ಅಂತ ಹೇಳಿ.
ಖಂಡಿತ. ಬಟ್ ಉಳಿದದ್ದೆಲ್ಲ ಇದೆ ಬೇಕು ಅಂತ ಒಂದರ್ಥದಲ್ಲಿ ಯಾಕೆ ಕಾರಂತರ ನಾವೆಲ್ಲ ತರೋದು ಅಂತನೋ ಏನೋ ಬಿಟ್ಟೆ ಅದನ್ನು, ಆ ಡೈಲಾಗ್ ಬಿಟ್ಟು ಮುಂದಕ್ಕೆ ಹೋದೆ.
ಹೌದೌದು. ಹ್ಮ್.
ಅದು ರೆಫರೆನ್ಸಲ್ಲಿ ಇರಲಿ, ಯಾಕೆ ಅಂತಂದರೆ ನೀವು ಬರೆದಿದ್ದ ದಾಖಲೆ, ಬರೆದಿಲ್ಲ ಅಂತ ಹೇಳಂಗಿಲ್ಲ ನೀವು.
ಹೌದೌದು ಹೌದೌದು.
ನಾನು ಹೇಳಿಸ್ಲಿಲ್ಲ ಅಷ್ಟೆ ಸರ್.
ಹ್ಮ್, ಹೌದು. ಆಮೇಲೆ ಶ್ರೀಮತಿ ಮತ್ತು ತಾಯಿ ನಡುವಿನ ಡೈಲಾಗು ಚೆನ್ನಾಗಿದೆ ನೋಡಿ, 195 ಪೇಜು.
ಹೌದು, ಎಲ್ಲಿದ್ದದು? 80 195. 195 ಹೇಳಿ ಕರೆಕ್ಟು.
ಹ್ಮ್. ಇದು ಆ ಶ್ರೀಮತಿನ ಶಾನ್ಭೋಗರು ಮನೆಯಲ್ಲೇ ಲಾಕ್ ಮಾಡಿ ಕೂಡ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ.
ಕೂಡ ಲಾಕ್ ಮಾಡ್ತಾರೆ, ಹಾಂ, ನೀನು ಹೋಗೋಗಿಲ್ಲ ಅಂಥೇಳಿ.
ಹೌದೌದು. ಕ್ಲೈಮ್ಯಾಕ್ಸ್ ಸೀನ್ ಹತ್ರ ಇದು.
ಹೌದು, 95
ಇದಾದ್ಮೇಲೆ ಒಂದೆರಡು ಮೂರು ಸೀನ್ಗಳಲ್ಲೇ ಸಿನಿಮಾ ಮುಗಿಯುತ್ತೆ.
ಸಿನಿಮಾ ಮುಗಿದೋಗುತ್ತೆ ಅದು. ಅದು ಚೆನ್ನಾಗಿದೆ ಇದು.
ಹೌದೌದು.
ಅವಳು ಶ್ರೀಮತಿ ಕೇಳ್ತಾಳೆ, ಅಮ್ಮ ಒಂದ್ಸಲ ಶಂಕರನ್ ನೋಡ್ಲಿಕ್ಕೆ ಬಿಡಮ್ಮ, ಈಗಲೂ ನಾನು ಶಂಕರಿಗೆ ಹೇಳದೆ ಹೋದರೆ ಮತ್ತೆ ಯಾವಾಗಮ್ಮ, ಒಂದ್ಸಲ ಶಂಕರನ್ ಕಂಡ್ರೆ ಎಲ್ಲ ಸರಿ ಹೋಗ್ತದೆ, ಬಿಡಮ್ಮ ಬಿಡಮ್ಮ, ಇನ್ನೇನು ಅಪ್ಪ ಬಂದೇ ಬಿಡ್ತಾನೆ, ಈ ಪಂಜರದಿಂದ ತೆಗೆದು ನನ್ನನ್ನು ತಿರುಗಿ ಇನ್ನೊಂದು ಪಂಜರಕ್ಕೆ ಕಳಿಸ್ತಾನೆ, ಆಮೇಲೆ ನಾನು ಬಾಗಿಲುಗಳೇ ಇಲ್ಲದ ಕಿಟಿಗಳೇ ಇಲ್ಲದ ಒಂದು ಸುಭದ್ರವಾದ ಸುಭಿಕ್ಷವಾದ ಮನೆಯ ಗೃಹಲಕ್ಷ್ಮಿ ಆಗ್ತೇನೆ ನಿನ್ನ ಹಾಗೆ.
ಅವಳಿಗೆ ಶಾಕಾಗತ್ತೆ ತಾಯಿಗೆ, ನಿನ್ನ ಹಾಗೆ ಅಂತ ಹೇಳಿದಾಗ. ಮೈ ಮನಸ್ಸು ಎರಡೂ ಅಡವಿಟ್ಟು ಆಯುಷ್ಯ ಕಳೀತಾನೆ ನಿನ್ನ ಹಾಗೆ. ನಿರಂತರವಾಗಿ ಬಾಳಿಡೀ ನಡೆಯೋ ಒಂದು ಸುದೀರ್ಘ ಆತ್ಮಹತ್ಯೆ. ಈ ಮಾತುಗಳು ಅಮ್ಮನ ಮೇಲೆ ಬಹಳ ಪರಿಣಾಮ ಬೀರುತ್ತೆ. ಅವಳು ಬಾಗಿಲು ತೆಗಿತಾಳೆ, ದುಃಖದಿಂದ ಬಂದು ಬಾಗಿಲು ತೆಗೆದು ಹೋಗು ಕಂದ ಹೋಗು ಅಂತಾಳೆ. ಅವಳು ಹೊರಟಿದ್ದವಳನ್ನ ವಾಪಸ್ ಕರೀತಾಳೆ, ನಿಂತ್ಕೋ ಬಾ ಇಲ್ಲಿ, ಹಿಂಬಾಗ್ಲಿಂದ ಹೋಗಬೇಡ, ಮುಂಬಾಗ್ಲಿಂದಾನೇ ಹೋಗು ಅಂತ. ನೋಡಿ,
ಮೀನ್ಸ್ ಸರಿಯಾಗಿ ಬೀಳ್ಕೊಡ್ತಾಳೆ, ಕದ್ದು ಹೋಗ್ಬೇಡ.
ಸರಿಯಾಗಿ ಬೀಳ್ಕೊಡ್ತಾಳೆ ಅವಳು. ಕದ್ದು ಹೋಗೋದು ಏನು ಬೇಡಕ್ಕೆ ಬೇಕಾಗಿಲ್ಲ, ನೀನು ಹೋಗೋದಿದ್ರೆ ಹೋಗಿ, ಹಿಂಗೆ ಹೋಗು ಅಲ್ವಾ?
ಹೌದು ಹೌದು
ನಮ್ಮ ಇಡೀ ಇದರಲ್ಲಿ ಆ ರೀತಿಯ ಹಲವು 10 ಸೀನ್ಗಳು ಯಾಕಿದೆ ಅಂತಂದರೆ, ಒಂದು ನಾವು ಇಂಟೆನ್ಸ್ ಆಗಿ ಆ ಡೈಲಾಗ್ಗಳನ್ನು ಮತ್ತು ಆ ಇಡೀ ಪರಿಸರವನ್ನು ನಿರ್ಮಾಣ ಮಾಡಕ್ಕೆ ಹೊರಟಿದ್ವಿ.
ಹೌದು.
ಮತ್ತು ನಮಗೆ ಅನುಭವದಲ್ಲಿ ಇದ್ದಂಥ ಹಲವು 10 ಸನ್ನಿವೇಶಗಳಿದ್ವು.
ಹೌದು.
ಅದಕ್ಕೆ ಒಂದು ಅಲಂಕಾರ ಮಾಡಿದ್ವಿ, ಒಂದು ಮೆರುಗು ಕೊಟ್ವಿ.
ಹೌದು ಹೌದು.
ಹಾಗಾಗಿ ಈ ಶಾನ್ಭೋಗ ಮತ್ತು ಇವನು ಎಳಚಿತ್ತ ಎಂದು ಸೇತುವೆ ಹತ್ರ ಇವನು ಚಪ್ಪಲಿ ಬಿಟ್ಬಿಟ್ಟು ಹೆಂಗೆ ಕಾಮಿಡಿ ಕೂಡ ಎಷ್ಟು ಚೆನ್ನಾಗಿ ಅದ್ರೊಳಗಡೆ ಸೇರ್ಕೊಳ್ತು ಅಂತ.
ಹೌದೌದು ಹೌದು.
ಚಪ್ಪಲಿ ಕೈಲಿ ಹಿಡ್ಕೊಂಡು ಅವ್ನು ನದಿ ದಾಟಬೇಕಾಗಿದ್ದಾಗ ನದಿ ದಾಟಕ್ಕೆ ಹೊಟ್ಬಿಟ್ಟಿದ್ದಾನೆ. ಅಷ್ಟರಲ್ಲಿ ನಮಸ್ಕಾರ ಶಾನ್ಭೋಗ್ರೆ, ಎಂಥ ವಿಶೇಷ? ಅವನು ಏನೋ ಅಗಿತಾ ಇರ್ತಾನೆ ಎಲ್ಲ ಅಡಿಕೆ. ಯಾಕೆ ಏನಾಯ್ತು ಅಂತ. ಏನಿಲ್ಲ, ಸೇತುವೆ ಮೇಲೆ ನಡೀತಿದ್ದೀರಲ್ಲ ಅಂತ ಅವನು ಸೇತುವೆ ಹೊತ್ತು ಬಿಟ್ಟಿರ್ತಾನೆ. ನಿಧಿ ದಾಟೋನು ಚಪ್ಪಲಿ ಹಿಡ್ಕೊಂಡು ಸೇತುವೆ ಮೇಲೆ ನಡ್ಕೊಂಡು ಹೋಗ್ತಿರ್ತಾನೆ. ಯಾಕೆ ನಡಿಬಾರ್ದು? ಆಗ ಹೇಳಿದ್ನೆ, ಶಂಕರ ಕಟ್ಟಿರೋ ಸೇತುವೆ ಮೇಲೆ ಕಾಲೇ ಇಡಲ್ಲ ಅಂತ ಶಬ್ದ ಮಾಡಿದ್ರಲ್ಲ, ಸೇತುವೆ ಇದ್ರೂ ಹೊಳೆಯಲ್ಲಿ ನಡ್ಕೊಂಡು ಹೋಗ್ತಿದ್ರಿ, ಈಗ ಯಾಕೆ ಇದ್ರ ಮೇಲೆ ಬಂದ್ರಿ ಅಂತ ಕೇಳಿದೆ ಅಷ್ಟೇ. ಆಹಾ, ಏನಿಲ್ಲ, ಇವತ್ತು ಹೊಳೆಯಲ್ಲಿ ಹೊರಟಿದ್ದೆ, ಅವನು ಕಟ್ಟಿದ ಸೇತುವೆ ಗಟ್ಟಿ ಉಂಟೋ ಇಲ್ವೋ ಅಂತ ಪರೀಕ್ಷೆ ಮಾಡೋಕ್ಕೆ ಬಂದೆ ಅಂತ ಹೇಳಿ ಕುಣಿತಾನೆ ಅದರ ಮೇಲೆ. ಕುಣಿದ್ಬಿಟ್ಟು ಸ್ವಲ್ಪ ಲೂಸ್ ಉಂಟು ಎಳಚಿತ್ತಾಯಿ ಅದಕ್ಕೆ, ಹೌದೌದು ಸ್ವಲ್ಪ ಲೂಸ್ ಉಂಟು ಅಂತಾನೆ. ನಗುವಂಥದ್ದು ಏನಾಯ್ತು ಈಗ? ಗೊತ್ತುಟ್ಟು ಗೊತ್ತುಟ್ಟು ನೀವೆಲ್ಲ ಅವನದೇ ಪಾರ್ಟಿ. ತಮ್ಮ ಆಕಾಶದಲ್ಲಿ ವಿಮಾನ ಬಿಡ್ತಾನೆ, ಇವ ಇಲ್ಲಿ ರೈಲು ಬಿಡ್ತಾನೆ. ರೈಲು ಹತ್ತಲಿಕ್ಕೆ ನೀವೆಲ್ಲ ಕೆಳಗಡೆ ಕೂತಿದ್ದೀರಲ್ಲ, ಹೋಗಿ ಹೋಗಿ ಅವನು ಎತ್ಕೊಂಡು ಕುಣೀರಿ ಹೋಗಿ. ಶಾನುಭೋಗ್ರೆ ಏನು ಇದು ಸೇತುವೆ, ಹೊಳೆಯಲ್ಲ, ಇದು ಚಪ್ಪಲಿ, ಇಲ್ಲಿ ಬೇಡ, ಹಾಕೊಂಡು ಹೋಗು ನಡೀರಿ. ಕೈಯಲ್ಲೇ ಹಿಡ್ಕೊಂಡಿರ್ತಾನೆ ಅಲ್ಲಿವರೆಗೂ ಒಂದು ಚಪ್ಪಲಿ. ಯಾಕೆ ಗೊತ್ತುಂಟಯ್ಯ ನಿನ್ನ ಉಪದೇಶ ನನಗೆ ಬೇಡ ಎಂದು ಕಾಲಿಗೆ ಹಾಕಿಕೊಂಡು ಅವಮಾನಿತನಾಗುವಂತೆ ಹೊರಡುತ್ತಾನೆ. ಸೀನ್ನಲ್ಲೇ ಎಲ್ಲ ಎಲ್ಲ ಸುಮಾರೊಂದು 5-6 ಎಲಿಮೆಂಟ್ಗಳನ್ನು ಒಟ್ಟಿಗೆ ಹೇಳೋದಕ್ಕೆ ಸಾಧ್ಯ ಆಗುವ ಹಾಗೆ ಪ್ರತಿ ಸೀನು.
ಹೌದು ಹೌದು. ಮತ್ತೆ ನೋಡಿ, ತಮ್ಮ ವಿಮಾನ ಹಾಡಿಸ್ತಾನಂದ್ರೆ ಅವನು ಪೈಲಟ್, ಅವನು
ಪೈಲಟ್ ಅವನು
ಬಿಟ್ಟು ಅಲ್ವಾ ಅವನು?
ಬಿಟ್ಟು ಬಿಟ್ಟು ಬಿಟ್ಟದು.
ಹೌದು ಹೌದು ಹೌದು, ಕರೆಕ್ಟ್. ಹೌದು.
ರೆಫರೆನ್ಸ್ಗಳನ್ನೆಲ್ಲ ಎಲ್ಲೂ ಮಿಸ್ ಮಾಡಿಕೊಂಡು ಇಲ್ಲ, ಆಯಾ ಕ್ಯಾರೆಕ್ಟರ್ಗಳ ರೆಫರೆನ್ಸ್ಗಳು ಬರುತ್ತೆ.
ಹೌದೌದು ಹೌದೌದು
ಹಾಗೇನೆ ಅದು ಏನೋ ಕಾಮಿಡಿ ಅಂತ, ಕಾಮಿಡಿ ಫಾರ್ ಕಾಮಿಡಿ ಸೇಕ್ ಅಲ್ಲ, ಕಥೆಯನ್ನು ಮುಂದಕ್ಕೆ ತಗೊಂಡು ಹೋಗೋದು, ಭಾವನೆಗಳನ್ನು ಮುಂದಕ್ಕೆ ತಗೊಂಡು ಹೋಗೋದು ಮತ್ತು ಕಥೆಗೆ ಬೇಕಾದಂಥ ಪೂರಕವಾದಂತಹ ಒಂದು ಸ್ಫೂರ್ತಿಯನ್ನು ಅಥವಾ ಇಂಜೆಕ್ಷನ್ ಕೊಡೋದಿದೆಯಲ್ಲ, ಅದು ಪ್ರತಿ ಸೀನ್ನಲ್ಲೂ ಆಗಿದೆ, ಅದು ಸಂಭಾಷಣೆಯಲ್ಲಾಗಿದೆ ಅನ್ನೋದನ್ನು ನಾನು ಇಲ್ಲಿ ದಾಖಲಿಸ್ತಾ ಇದ್ದೀನಿ.
ಹೌದೌದು, ಕರೆಕ್ಟ್. ಹೌದು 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 ಹೌದು
ಕಾರಣ ಯಾಕೆ ಅಂತಂದರೆ it is not a easy job.
ಹೌದು.
ಭಾಳ ಇಂಪಾರ್ಟೆಂಟ್ ಒಂದು ವರು ಮತ್ತು ಶ್ರೀಮತಿ ಅವರಿಬ್ಬರದೇ ಮಾತುಕತೆ ಆಗುತ್ತೆ. ಅವಳು ಬಂದ್ಬಿಡ್ತಾಳೆ ವರಲಕ್ಷ್ಮಿ, ಇವನನ್ನು ಹುಡ್ಕೊಂಡು.
ಹ್ಞೂ, ಸಡನ್ನಾಗಿ ಬಂದುಬಿಡ್ತಾಳೆ ಅವಳು.
ಅವಳಿಗೇನು ಅಂದರೆ ಅಲ್ಲಿ ಅನಂತ್ನಾಗ್ ಕ್ಯಾರೆಕ್ಟರ್ ಅಂದರೆ ಸುಂದರರಾಯರು ಹೇಳಿರ್ತಾರೆ, ಅವನು ನಿನಗೋಸ್ಕರ ಇದು ಮಾಡ್ತಾ ಒದ್ದಾಡ್ತಾ ಇದ್ದಾನಮ್ಮ, ಹೋಗಿ ಯಾರು ಒಬ್ಬರು ತಗ್ಗಬೇಕು, ಹೋಗಿ ನೋಡು, ಹೋಗಿ ಹೇಳು ಅಂತಂದಾಗ ಅವನಿಗೂ ಅನಿಸುತ್ತೆ ಅವಳಿಗೆ, ನಾನು ಯಾಕೆ ಹೋಗಬಾರ್ದು ಅಂತ ಬಂದ್ಬಿಡ್ತಾಳೆ.
ಹ್ಞೂ, ಹೌದೌದು, ತಾನು ಹೋಗಬೇಕು ಅಂತ.
ಕಾದಂಬರಿಯಲ್ಲಿ ಇದು ಬೇರೆಯೇ ಆಗ್ಬಿಟ್ಟಿದೆ. ಅವನು ಮಂಜುನಾಥ್ ಅಂತ ಒಂದು ಕ್ಯಾರೆಕ್ಟರ್ ಬಂದು ಆ ಥರ ಆಗಿ ವರಲಕ್ಷ್ಮಿದು ಕ್ಯಾರೆಕ್ಟ್ರೇ ಬೇರೆ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಇಲ್ಲ, ಹಾಗಿಲ್ಲ. ವರಲಕ್ಷ್ಮಿ ಥ್ರೂಔಟ್ ಇವನ್ನ ಪ್ರೀತಿಸ್ತಾಳೆ, ಕಳ್ಕೊಳ್ಳೋಕೆ ಇಷ್ಟವನ್ನೇ ಪಡೋಲ್ಲ.
ಹ್ಞೂ, ಕರೆಕ್ಟ್.
ಯಾವತ್ತಿದ್ರೂ ಶಂಕರ ನನ್ನವನು ಅನ್ನೋದು ಭಾವನೆಯಲ್ಲಿರ್ತಾಳೆ.
ಹೌದೌದು.
ಹಾಗೇನೆ ಇಲ್ಲಿ ಶ್ರೀಮತಿ ಅಜ್ಜಿ ಹೇಳಿದ ಮಾತಿಗೋಸ್ಕರ ಯಾವತ್ತಿದ್ರೂ ಶಂಕರ ನನ್ನವನು ಅಂತಾನೆ ಇವಳು ಅನ್ಕೊಳ್ತಾಳೆ.
ಹ್ಞೂ, ಅವಳು.
ಈ ದ್ವಂದ್ವಗಳಿದೆಯಲ್ಲ, ಈ ರೀತಿಯ ವೈರುಧ್ಯಗಳಿದೆಯಲ್ಲ, ಇವುಗಳು ಬಹಳ ಚೆನ್ನಾಗಿ ಡ್ರಾಮಾ ಬಿಲ್ಡ್ ಮಾಡುತ್ತೆ.
ಹೌದು ಹೌದೌದು.
ಅವಳು ಬಂದ್ಬಿಡ್ತಾಳೆ ಪಾಪ ವರಲಕ್ಷ್ಮಿ. ಶ್ರೀಮತಿನೇ ಅವಳನ್ನ ಕೇರ್ ಟೇಕರು,
<laughs>
ಅವಳು ಸೂಟ್ ಕೇಸ್ ಇವಳೇ ತಗೊಂಬಂದು ಇಡ್ತಾಳೆ.
ಹಾಂ, ಹೌದೌದು
ಒಂದು ಕಾಮಿಡಿ ಸೀನ್ ವರ್ಕೌಟ್ ಆಗುತ್ತೆ. ಬೇಕು ಅಂತ ಸೂಟ್ ಕೇಸ್ ತಗೊಂಡು ಇನ್ನೊಂದು ರೂಮಲ್ಲಿ ಇಟ್ಬಿಡ್ತಾಳೆ.
ಹೌದು. ಅಲ್ಲೊಂದು ಸೀನ್ ಇದೆ, ಬಹುಶಃ ಅದೇ ನೀವು ಓದೋಕೆ ಹೊರಟಿದ್ದೀರಿ ಅಂತ ಕಾಣುತ್ತೆ. ಸುಮ್ಮನೆ ಅಂದರೆ ಒಂಥರ ಅಜ್ಜಿ ಬಗ್ಗೆ ಮಾತಾಡ್ತೇನೆ.
ಹಾಂ ಹೌದು,
ಆಕಾಶ ಅಂದರೆ ಆ ಮಾತು ಆಕಾಶ ನಕ್ಷತ್ರದಿಂದ ಶುರುವಾಗಿ ಸಡನ್ನಾಗಿ ಒಂದು ಹಾರ್ಡ್ ರಿಯಾಲಿಟಿಗೆ ಬಂದ್ಬಿಡುತ್ತೆ. ಆ mood within few seconds change ಆಗುತ್ತೆ ಅದು.
seconds
ಹೌದು, ಹಾಂ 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 ಹಾಂ, 87.
ಅದೇನೆ ಆ ಸೀನೆ 87 ಅದು ಸೀನ್ ನಂಬರ್ 87. ಲೆಕ್ಕಾಕಿ ಎಷ್ಟು ಸೀನ್ಗಳಿತ್ತು ಅನ್ನೋದಕ್ಕೆ.
ಹೌದು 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 ಹೌದು.
87ಅಲ್ಲಿ ರಾತ್ರಿ ಶ್ರೀಮತಿಯ ಮನೆಯಲ್ಲಿ ತಂಗಿರುವವರು ಊಟವನ್ನು ಮುಗಿಸಿ ಇನ್ನೇನು ಮಲಗುವ ಸಮಯದಲ್ಲಿ ಶ್ರೀಮತಿ ಅವಳನ್ನು ಮಾತಿಗಿಳಿಯುತ್ತಾಳೆ.
ಹ್ಞೂ
ತೀರ್ಕೊಂಡ್ರವರೆಲ್ಲ ನಕ್ಷತ್ರಗಳಾಗ್ತಾರೆ ಅನ್ನೋ ಕಲ್ಪನೆ ಎಷ್ಟು ಚಂದ ಅಲ್ವಾ? ಅವರೆಲ್ಲ ನಮ್ಮನ್ನೇ ಕಣ್ಣಿಟ್ಟು ನೋಡ್ತಿದ್ದಾರೆ ಅನ್ನಿಸ್ತದೆ. ಅದರಲ್ಲಿ ಅಜ್ಜಿನೂ ಇದ್ದಾಳಲ್ಲ, ಅವಳ ಕಣ್ಣು ಯಾವುದಿರ್ಬೋದು ಅಂತ ಯೋಚಿಸ್ತೇನೆ. ಬನ್ನಿ ಮಲ್ಕೊಳ್ಳೋಣ. ಅಜ್ಜಿ ಯಾವಾಗಲೂ ಹೇಳೋಳು, ನಮ್ಮ ನಮ್ಮ ಆತ್ಮಸಾಕ್ಷಿ ಹೇಳಿದಾಗೆ ನಾವು ನಡ್ಕೊಂಡ್ರೇನೆ ನಿಜವಾದ ನೆಮ್ಮದಿ ಅಂತ. ಅವರು ಅಲ್ವಾ? ಅದಕ್ಕೆ ಶ್ರೀಮತಿ, ನನ್ನ ಜೀವನದ ಒಂದು ಮುಖ್ಯವಾದ ನಿರ್ಧಾರ ಇಲ್ಲೇ ತಗೊಳ್ಳೋಣ ಅಂತ ಬಂದಿದ್ದೀನಿ. ಆದರೆ ಶಂಕರ್ ಮನಸ್ಸಿನಲ್ಲಿ ಏನೇನಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ, ನೋಡಿ,
ಅವಳು ಅವಳ ಮಾತನ್ನು ಹೇಳ್ತಿದ್ದಾಳೆ, ಸುತ್ತಿ ಹಾಂ
ಸೋ ಮೆನಿ ಥಿಂಗ್ಸ್ ಕೇಮ್. ಹೌದು. ಮತ್ತೆ ಇವಳು ಆತ್ಮಸಾಕ್ಷಿ ಬಗ್ಗೆನೂ ಮಾತಾಡಿದಾಳೆ.
ಮಾತಾಡಿದಾಳೆ. ಶ್ರೀಮತಿ ಹೇಳ್ತಾಳೆ, ಅವರಿಗೆ ತುಂಬ ಅಭಿಮಾನ ನಿಮ್ಮ ಬಗ್ಗೆ, ನಿಮ್ಮ ಹೆಸರು ಸಾಕು ಅವ್ರ ಕಣ್ಣಲ್ಲಿ ಮಿಂಚು. ಅವರು ನಗ್ತಾಳೆ. ನಿಮ್ಮನ್ನು ವರಿ ವರಿ ಅಂತ ಚುಡಾಯಿಸ್ತಾರಂತೆ. ಹೌದು ಎಂಬ ತಲೆ ಆಡಿಸ್ತಾಳೆ. ನಿಮ್ಮ ರೀತಿ ನೀತಿ ಸ್ವತಂತ್ರ ಮನೋಭಾವ ಎಲ್ಲ ಎಲ್ಲ ಅವ್ರಿಗಿಷ್ಟ. ಅವರು ದಿಲ್ಲಿಯಿಂದ ಹೊರಟ ದಿನ ಸ್ಟೇಷನ್ಗೆ ಬರಲೇ ಇಲ್ವಂತೆ ನೀವು.
ಆಗ ಬಂದಿದ್ದರೆ ಎಲ್ಲ ಸರಿ ಇರ್ತಿತ್ತೋ ಏನೋ, ಆ ರೆಫರೆನ್ಸ್ ಇದೆ.
ಹ್ಞೂ
ಅವತ್ತು ಅವಳು ಬಂದುಬಿಟ್ಟು ಇವನನ್ನು ಇಳಿಸ್ಕೊಂಡ್ಬಿಟ್ಟಿದ್ರೆ ಅಥವಾ ಇವನ ಜೊತೆಲಿ ಅವನು ರೈಲು ಹತ್ತುಬಿಟ್ಟಿದ್ರೆ ಬದುಕು ಬೇರೆ ಆಗ್ತಿತ್ತು.
ಹ್ಞೂ
ಅವಳು ಬಂದವಳು ಯಾರಿಗೂ ಕಾಣದಾಗ ದೂರದಲ್ಲಿ ನಿಂತ್ಕೊಂಡ್ಳು. ಅವನೇನು ಮಾಡ್ತಾನೆ, ಇಳಿತಾನ ಹತ್ತುತ್ತಾನ ನೋಡೋಣ ಅಂತ.
ಅಲ್ಲಿ ಡೆಲ್ಲಿಲಿ, ಹೌದು
ಹಾಂ, ಡೆಲ್ಲಿನಲ್ಲಿ ಅವಳ ಭಾಗ ಅವನು ಹತ್ತಿ ಹೊರಟೆ ಹೋದ, ಇವಳು ಅಲ್ಲೇ ಉಳಿದ್ಬಿಟ್ಲು.
ಹೌದು ಹೌದು.
ಅವತ್ತು ಬಂದಿದ್ದರೆ ಅದೇ ಮಾತನ್ನು ಇಲ್ಲಿ ಹೇಳ್ತಾಳೆ ಅವಳು, ಶ್ರೀಮತಿ, ನಾಟ್ ವರು, ಶ್ರೀಮತಿ ಹೇಳ್ತಾಳೆ ಅವನು, ನೀವು ಆಗ ಬಂದಿದ್ದರೆ ಎಲ್ಲ ಸರಿ ಇರ್ತಿತ್ತೋ ಏನೋ.
ಹ್ಞೂ ಹ್ಞೂ ಹೌದು.
ಅಳ್ತಾ ಅಳ್ತಾ ಈಗ ಯಾಕೆ ಬಂದ್ರಿ ನೀವು ಅಂತಾಳೆ.
ಹ್ಞೂ ಇವಳು ವಾಸ್ತವ ಈಗ.
ವಾಸ್ತವ, ಇವತ್ತಿನ ವಾಸ್ತವ ಅವರಿಬ್ಬರದು.
ಹೌದು ಹೌದು.
ಈಗ ವರು ದಿಗ್ಭ್ರಮೆ ಆಗ್ತಾಳೆ.
ಹ್ಞೂ
ಇಲ್ಲಿ ಯಾಕೆ ಬಂದ್ರಿ ನೀವು, ಇಲ್ಲಿ ಯಾಕೆ ಬಂದ್ರಿ ಎಂದು ವರುನ ಕಾಲಿಡಿತಾಳೆ. ವರು ಗಾಬರಿ ಆಗುತ್ತೆ, ತಲೆ ಸವರ್ತಾಳೆ. ವರು, ಯಾಕೆ ಶ್ರೀಮತಿ ಹೇಳು, ಏನು ಶ್ರೀಮತಿ ಏನಾಯಿತು? ಆಗ ಹೇಳೋ ಡೈಲಾಗ್ ಎಷ್ಟು ಚೆನ್ನಾಗಿದೆ ಅಂದರೆ, ನಿಮ್ಮ ಜಗತ್ತು ತುಂಬ ದೊಡ್ಡದಾಗಿದೆ, ತುಂಬ ಬುದ್ಧಿವಂತೆ ನೀವು, ದೇಶ ವಿದೇಶಗಳಲ್ಲಿ ಬೇಕಾದ್ದನ್ನು ಸಾಧಿಸ್ಬೋದು ನೀವು, ಆದರೆ ನನಗೆ ಅವರನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ, ಅವರೇ ನನ್ನ ಜಗತ್ತು. ಅಜ್ಜಿ ಆಸೆನೂ ಇದೇ ಆಗಿತ್ತು, ಅವರನ್ನು ಕಳ್ಕೊಂಡು ಬಿಟ್ಟರೆ ಕುರುಡಾಗ್ಬಿಡ್ತೇನೆ ನಾನು, ದಯವಿಟ್ಟು ದಯವಿಟ್ಟು ನನ್ನ ಕನಸನ್ನು ಹೊಡಿಬೇಡಿ,
ಕನಸು ಹ್ಞೂ
ಕನಸನ್ನು ಹೊಡಿಬೇಡಿ. ಎಷ್ಟು ಅವಳಿಗೆ ಶಾಕಾಗಿ ಕುಸಿದು ಕೂತ್ಕೋತಾಳೆ. ಶಂಕರನಿಗೆ ಏನು ಹೇಳಬೇಕು ಅಂತ ಬಂದಿದ್ಲು ಅವರು, ಅವಳಿಗೆ ಡೈಲಮ ಶುರುವಾಗತ್ತೆ.
ಹ್ಞೂ ಗೊತ್ತಾಯ್ತು.
ಶ್ರೀಮತಿ ಹೇಳಿದ್ ಕರೆಕ್ಟು ಅಥವಾ ನಾನು ಮಾಡ್ತಿರೋದು ಕರೆಕ್ಟಾ, ಸ್ವಾರ್ಥನಾಯ, ಆ ಡೈಲಮ ಇರುತ್ತೆ.
ಹ್ಞೂ
ನೆಕ್ಸ್ಟ್ ಸೀನ್ ಕಟ್ ಮಾಡಿದ್ರೆ ಅವಳು ಹೊರಟು ನಿಂತಿರ್ತಾಳೆ.
ಹ್ಞೂ.